ಎಲ್ಲರಿಗೂ ನಮಸ್ಕಾರ. Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಮ್ಮ Kinis Vasariಯಲ್ಲಿ ಒಬ್ರು ವಿಶೇಷವಾದಂತಹ ಅತಿಥಿ ಇದ್ದಾರೆ. ಅವರು ಯಾರಂತ ಹೇಳಿದ್ರೆ, ನಮ್ಮ ಮೂಡಬಿದ್ರೆ ಆಳ್ವಾಸ್ ಕಾಲೇಜಿನಲ್ಲಿ HRD lecturer ಆಗಿ ಕಾರ್ಯನಿರ್ವಹಿಸ್ತಾ ಇರುವಂತಹ ನಿಶಾ ಕಾಂದೇರಿ ಮೇಡಮ್ ಅವರನ್ನ ಇವತ್ತು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ ನಿಶಾ ಮೇಡಮ್, Kinis Vasariಗೆ ಸ್ವಾಗತ. ಮ್ಯಾಮ್, ನಿಮ್ಮ ಬಗ್ಗೆ ನಮಗೆ ಮೊದಲಿಗೆ ಸ್ವಲ್ಪ ಒಂದೆರಡು ಮಾತನ್ನ ಹೇಳಿ ಮತ್ತೆ ವಿಡಿಯೋವನ್ನ ಶುರು ಮಾಡೋಣ. ಎಂತ ಎಲ್ಲ ರೆಸಿಪಿ ಮಾಡ್ತಾ ಇದ್ದೀರಿ ಅಂತ ಕೂಡ ಹೇಳಿ, ಮತ್ತೆ ನಿಮ್ಮ ಬಗ್ಗೆ ಸ್ವಲ್ಪ ಹೇಳಿ.
ನಾನು ಮೂಲತಃ ಕೇರಳದವಳು. 8 ವರ್ಷದಿಂದ ಆಳ್ವಾಸ್ ಕಾಲೇಜಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಸೊ ನನಗೆ ಕೇರಳ ಮೂಡ್ಬಿದ್ರೆ ಈಗ ಆಲ್ಮೋಸ್ಟ್ ಒಂದೇ ತರ ಆಗಿದೆ. ಸೊ ನಾನು ಕರಾಡ ಬ್ರಾಹ್ಮಣ ಅಂತ ಹೇಳುವ ಒಂದು ಕಮ್ಯುನಿಟಿಯಿಂದ ಬಂದವಳು.
ಓಕೆ.
ಮೂಲತಃ ನಾವು ಮಹಾರಾಷ್ಟ್ರದವರು.
ಹ್ಮ್.
ನಮ್ದು ನಿಮ್ದು ಕೊಂಕಣಿ ಲ್ಯಾಂಗ್ವೇಜ್ ತುಂಬಾ ಹತ್ರ.
ಹೌದು.
ಸೊ ನಾವು ಮಹಾರಾಷ್ಟ್ರದಿಂದ ಈ ಕಡೆ ವಲಸೆ ಬಂದವರು.
ಹಾ.
ಕಾಸರಗೋಡು ಬೆಲ್ಟಲ್ಲಿ ಅಗಲ್ಪಾಡಿ, ಕಾಸರಗೋಡು, ಸ್ವರ್ಗ ಈ ಏರಿಯಾದಲ್ಲಿ ತುಂಬಾ ಜನ ಕರಾಡ ಬ್ರಾಹ್ಮಣ್ಸ್ ಇದ್ದಾರೆ.
ಹಾ.
ಇಲ್ಲಿ ಹತ್ರದಲ್ಲಿ ಬಲಿಪ ಭಾಗವತರು ಅವರು ಕೂಡ ಕರಾಡ ಬ್ರಾಹ್ಮಣ್ಸ್.
ಓಕೆ. ಹಾ. ಕನ್ನಡ ಬ್ರಾಹ್ಮಣ. ಹಾ.
ನಮ್ಮದೊಂದು ಯುನೀಕ್ ಸ್ಟೈಲ್ ಆಫ್ ಕುಕ್ಕಿಂಗ್ ಇದೆ.
ಹಾ.
ಅದರಲ್ಲಿ ನಾವು ದಾಲ್ ನೀವು ಎಷ್ಟು ಯೂಸ್ ಮಾಡ್ತೀರಾ, ನಮ್ಮದ್ರಲ್ಲಿ ದಾಲ್ ತುಂಬಾ ಕಮ್ಮಿ ಯೂಸ್ ಮಾಡ್ತೀವಿ.
ಹೌದು. ಹಾ, ಓಕೆ.
ನಮ್ಮದ್ರಲ್ಲಿ ಹಸಿ ಮೆಣಸು ಅಥವಾ ಕೆಂಪು ಮೆಣಸು ಇದಕ್ಕೆಲ್ಲ ಜಾಸ್ತಿ ಪ್ರಾಮುಖ್ಯತೆ ಕೊಡ್ತಾರೆ.
ಹಾ. ಹ್ಮ್. ಜಾಸ್ತಿ. ಹಾ.
ಮತ್ತೆ ಕಾಡು ಮೇಡಿನಲ್ಲಿ ಸಿಗುವ ತರಕಾರಿಗಳನ್ನೆಲ್ಲ ಯೂಸ್ ಮಾಡಿ ನಾವು ಕುಕ್ಕಿಂಗ್ ಮಾಡೋದು ನಮ್ದೊಂದು unique style of cooking.
ಓಕೆ. Okay. ಹಾ ಹಾ ಹಾ. ಸರಿ, ಆಯ್ತು. ಇವತ್ತೆಂತ ಮಾಡ್ತಾ ಇದ್ದೀರಿ?
ಇವತ್ತು ನಾನು ಸೊಲಮೀರಿಯಾ ಬೆಂದಿ ಅಂತ ಹೇಳುವ ಒಂದು ಐಟಮ್ ಅನ್ನ ಮಾಡ್ತಾ ಇದ್ದೇನೆ.
ಹ್ಮ್.
ಇದು ಇಂಗ್ಲಿಷ್ ಅಲ್ಲಿ ಇದಕ್ಕೆ ಟರ್ಕಿ ಬೆರಿ ಅಂತ ಹೇಳ್ತಾರೆ, ಕನ್ನಡದಲ್ಲಿ ಇದಕ್ಕೆ ಕುದನೆ ಹೇಳ್ತಾರೆ.
ಓಕೆ. ಹಾ ಹಾ.
ಇದು ನಿಮ್ಗೆ ರೋಡ್ ಸೈಡ್ ಅಲ್ಲೆಲ್ಲ ಇದ್ರದ್ದು ಗಿಡ ಸಿಗ್ತದೆ.
ಹ್ಮ್.
ಇದರ ಗಿಡ ಹೇಗಿರ್ತದೆ ಅಂದ್ರೆ ಈ ತರ ಇರ್ತದೆ. ಈ ಗಿಡದಲ್ಲಿ ಮುಳ್ಳಿರ್ತದೆ, ಈ ತರ ಇರ್ತದೆ ಕುದನೆ.
ಹ್ಮ್. ಹ್ಮ್.
ಅದರ ಗಿಡ ಈ ತರ ಇರ್ತದೆ. ಇದರಲ್ಲಿ ಹೀಗೆ ಹೂ ಆಗ್ತದೆ.
ಹ್ಮ್. ಹ್ಮ್.
ಹೂ ಆಗಿ ಹೂ ಪರಾಗಸ್ಪರ್ಶ ಆಗಿ ಈ ತರ ಕಾಯಿ ಆಗ್ತದೆ.
ಹ್ಮ್.
ಇದ್ರ ಈ ಎಲೆ ನಮ್ಮ ಬದನೆಯ ಎಲೆಗೆ ಸಾಮ್ಯ ಇದೆ.
ಹೌದು.
ಬದನೆಯಲ್ಲಿ ಮುಳ್ಳಿರುವುದಿಲ್ಲ, ಬಟ್ ಈ ಗಿಡದಲ್ಲಿ ಮುಳ್ಳಿರ್ತದೆ.
ಹ್ಮ್. ಹೌದು ಅಲ್ವಾ?
ರೋಡ್ ಸೈಡಲ್ಲಿ ತುಂಬಾ ಸಿಗ್ತದೆ ಈ ಗಿಡ.
ಹ್ಮ್.
ಇದಕ್ಕೆ ಇದರ ಒಳಗಡೆ ಸಣ್ಣ ಬೀಜ ಇರ್ತದೆ, ತುಂಬಾ ಸಣ್ಣ ಬೀಜ.
ಹಾ.
ಇದನ್ನ ಗುದ್ದಿ ಬೀಜವನ್ನು ಸಪ್ರೇಟ್ ಮಾಡಬೇಕು.
ಹ್ಮ್. Okay okay. Okay.
ಬೀಜ ಇದರದ್ದು ಇದು ಕಹಿ, ಇದನ್ನು ಹೀಗೆ ತಿನ್ಲಿಕ್ಕೆ ಆಗುದಿಲ್ಲ, ಲೈಟ್ ಕಹಿ ಇದೆ ಬೀಜ.
ಹಾ ಹಾ ಹಾ. ಬೀಜ ಅಲ್ಲ? ಹ್ಮ್ ಹ್ಮ್.
ಅದು ಮತ್ತೆ ನಿಮ್ಗೆ ಪದಾರ್ಥದಲ್ಲಿ ಕಚ್ಲಿಕ್ಕೆ ಸಿಗ್ತದೆ.
ಹೌದು.
ಬದನೆಯ ಬೀಜಕ್ಕಿಂತ ಸ್ವಲ್ಪ ದೊಡ್ಡದಿದೆ, ಆದ ಕಾರಣ ನಿಮ್ಗೆ ಅದು ಮಿಡ್ಲಲ್ಲಿ ಸಿಕ್ಕಿದ್ರೆ ನಿಮ್ಗೆ ಒಂಥರ ಅನ್ನಿಸ್ತದೆ.
ಹಾ. ಓ, ಇಷ್ಟಿರ್ತದಲ್ಲ? ಹ್ಮ್ ಹ್ಮ್.
ಅದಕ್ಕೋಸ್ಕರ ಬೀಜವನ್ನು ತೆಗಿತಾರೆ.
ಓಕೆ. ಓಕೆ.
ಮತ್ತೆ ಅದು ಪಿತ್ತ ಅಂತ ಸಹ ಹೇಳ್ತಾರೆ ಬೀಜ. ಕೆಲವರಿಗೆ ಬೀಜ ತಿಂದ್ರೆ ಆಗುದಿಲ್ಲ, ಅದಕ್ಕೋಸ್ಕರ ಗುದ್ದಿ ತೆಗಿತಾರೆ.
ಓಕೆ. ಹಾ ಹಾ. ಹಾ ಹಾ.
ಬರ್ತದೆ ನೋಡಿ, ಈ ತರ ಇರ್ತದೆ ಬೀಜ ಅದ್ರದ್ದು.
ಹ್ಮ್ ಹ್ಮ್
ಈ ಗುದ್ದಿದ ಕುದನೆಯನ್ನ ನಾನು ಈ ಪಾತ್ರೆಗೆ ಹಾಕ್ತೇನೆ.
ಹಾಂ ಹ್ಮ್
ಪಾತ್ರೆಗೆ ಹಾಕಿ ಚಂದ ಮಾಡಿ ಸಿಂಕಲ್ಲಿ ಇದನ್ನ ವಾಶ್ ಮಾಡಿದ್ರೆ ಆಯ್ತು, ಇದರ ಬೀಜ ಎಲ್ಲ ಹೋಗ್ತದೆ.
ಹ್ಮ್ ಓಕೆ ಓಕೆ ಹಾಂ ಓಕೆ, ಈ ರೀತಿ ಹೋಲ್ಸ್ ಇರೋ ಪಾತ್ರೆಗೆ ಹಾಕೊಳ್ಬೇಕು.
ಟ್ರಾನ್ಸ್ಫರ್ ಮಾಡ್ಕೊಳ್ಬೇಕು.
ಹ್ಮ್
ಟ್ರಾನ್ಸ್ಫರ್ ಮಾಡಿ ಇದನ್ನ ನೀರಲ್ಲಿ ಒಂದ್ಸಲ ಹಿಡಿದು ಹೀಗೆ ಮಾಡಿದ್ರೆ ಆಯ್ತು, ಇದರ ಬೀಜ ಎಲ್ಲ ಸಪ್ರೇಟ್ ಆಗ್ತದೆ. ಆಗ ನೋಡಿ, ಇದರ ಬೀಜ ಕೆಳಗಡೆ ನೀರಲ್ಲಿ ಹೋಗ್ತಾ ಇದೆ.
ಓಕೆ. ಹಾಂ ಹಾಂ ಕ್ಲೀನ್ ಆಯ್ತಲ್ಲ?
ಇದು ಕ್ಲೀನ್ ಆಯ್ತು. ಕ್ಲೀನಾಗಿ ಈ ಥರ ಇರ್ತದೆ ಈ ಕಾಯಿ.
ಓಕೆ. ಹಾಂ ಹಾಂ ಹೇಳಿ.
ಇದನ್ನು ನಾನು ಈ ಮಣ್ಣಿನ ಪಾತ್ರೆಗೆ ಇದಕ್ಕೆ ನಾನು ಟ್ರಾನ್ಸ್ಫರ್ ಮಾಡ್ತಾ ಇದ್ದೇನೆ.
ಓಕೆ
ಒಂದು ಮುಕ್ಕಾಲು ತೆಂಗಿನ ತುರಿ ಅಂತ ತಗೊಳ್ಳಿದ್ದೇನೆ.
ಓಕೆ
ಇದು ಹುರಿಯದೇ ಇದ್ದ ಕೆಂಪು ಮೆಣಸು.
okay
ಇದಕ್ಕೆ 10ರಿಂದ 12 ಬ್ಯಾಡಗಿ ಮೆಣಸು ಹುರಿಯದೆ ಹಾಕಬೇಕು.
okay okay
ಮತ್ತು ಅರಶಿನ ಹುಡಿ, ಒಂದು ಪೀಸ್ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಉಂಡೆ ಹುಳಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇಷ್ಟನ್ನು ಒಟ್ಟಿಗೆ ನಾನು ಮಿಕ್ಸಿಗೆ ಹಾಕ್ತಾ ಇದ್ದೇನೆ.
ಓಕೆ. ಒಂದು ಸಣ್ಣ ತೆಂಗಿನಕಾಯಿಯ ತುರಿ ಅಲ್ಲ?
ಹಾಂ, ಸಣ್ಣನೆ ಪೇಸ್ಟ್ ಮಾಡ್ಕೊಳ್ಬೇಕು ಈಗ.
ಹ್ಞೂ ಹ್ಞೂ
ನೋಡಿ, ಈಗ ಮಸಾಲ ರೆಡಿಯಾಗಿದೆ.
ಹ್ಞೂ
ಮಸಾಲವನ್ನು ನಾನು ಇದಕ್ಕೆ ಮಿಕ್ಸ್ ಮಾಡ್ತಾ ಕೊಳ್ತಾ ಇದ್ದೇನೆ.
ಹ್ಞೂ ಇದಕ್ಕೆ ಎಷ್ಟೊತ್ತು ಕುದಿಸಬೇಕು?
ಇದು ಎಷ್ಟು ಗಂಟೆ ನೀವು ಕುದಿಸ್ತೀರಾ ಅಷ್ಟು ಟೇಸ್ಟ್ ಜಾಸ್ತಿ. ನಮ್ಮ ಊರ್ ಕಡೆ ಎಲ್ಲ ನಮ್ಮಲ್ಲೆಲ್ಲ ಒಲೆಯಲ್ಲಿ ಅಡಿಗೆ ಮಾಡುದು.
ಹಾಂ
ಸೊ ಒಲೆಯಲ್ಲಿ ನೀವು ಇಟ್ಟು ಅದು ಕುದಿತಾ ಇರ್ತದೆ. ನಿಮ್ಮ ಎಲ್ಲ ಕೆಲಸ ಮುಗಿಸಿ ಬರುವಾಗ ಇದು ಕುದ್ದು ಕುದ್ದು ಈ ತೆಂಗಿನಕಾಯಿಯ ಎಣ್ಣೆ ಬಿಟ್ಕೊಳ್ಬೇಕು.
ಹಾಂ
ಬಿಟ್ಟು ಮೇಲೆ ಎಣ್ಣೆಯದ್ದು ಒಂದು ಪದರ ಬರ್ತದೆ.
ಓಕೆ ಓಕೆ. ಹೌದು.
ಆಗ ಇದು ಕುದ್ದು ಪರ್ಫೆಕ್ಟ್ ಆಗಿದೆ ಅಂತ ಲೆಕ್ಕ.
ಹಾಂ ಹಾಂ
ಇದು ನಿಮ್ಗೆ ಎಷ್ಟು ದಿವಸ, ಒಂದು ವಾರ ತನಕ ಇಟ್ಕೊಂಡ್ರೆ ಸಹ ಇದು ಹಾಳಾಗುದಿಲ್ಲ.
ಹಾಂ ಓಕೆ.
ಇದಕ್ಕೆ ಪುಂಡಿ, ಉದ್ದಿನ ದೋಸೆ, ನೀರ್ ದೋಸೆಗೆ ಇದು ಪರ್ಫೆಕ್ಟ್ ಕಾಂಬಿನೇಷನ್.
ಹಾಂ ಓಕೆ.
ನಮ್ಮೂರಲ್ಲೆಲ್ಲ ಬಾಣ ಅಂತ ಇರುವಾಗ ಇದನ್ನ ಮಾಡಿರ್ತಾರೆ.
ಹಾಂ ಹ್ಞೂ
ಇದಕ್ಕೆ ಪೆಪ್ಪರ್ ಪೌಡರ್ ಅನ್ನ ಆಡ್ ಮಾಡಿ ಹಾಕಿರ್ತಾರೆ ಬಾಣಂತಿಯರಿಗೆ.
ಓಕೆ. ಹಾಂ ಹ್ಞೂ
ಇದು ಮಾಡಿಟ್ರೆ ಒಂದು ವಾರ ಎಲ್ಲ ಇದು ನಮ್ಗೆ ಬಾಣಂತಿಯ ಟೈಮಲ್ಲಿ ಇದನ್ನು ಒಂದು ವಾರ ಎಲ್ಲ ಗಂಜಿ ಒಟ್ಟಿಗೆ ಇದನ್ನು ಕೊಡ್ತಾರೆ ನಮ್ಗೆ ತಿನ್ಲಿಕ್ಕೆ.
ಹಾಂ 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 ಅಂದರೆ ಬಾಣಂತಿ ಗಟ್ಟಿಯಾಗಲಿಕ್ಕೆ ಸ್ವಲ್ಪ.
ಗಟ್ಟಿ ಆಗ್ಲಿಕ್ಕೆ ಅಂತ.
ಅಂದರೆ ಔಷಧಿಯ ಗುಣ ಇದೆ ಅಲ್ಲ ಇದರಲ್ಲಿ?
ಇದರಲ್ಲಿ ಒಳ್ಳೆ ಔಷಧಿಯ ಗುಣ ಇದೆ. ನಿಮ್ಗೆ ಇದು ಹೆಚ್ಚಿನವರಿಗೆ ಸಹಿತ ಗೊತ್ತಿಲ್ಲ. ಇದನ್ನ ಮುನ್ಸಿಪಾಲಿಟಿ ಅವರೆಲ್ಲ ಕಡ್ಕೊಂಡು ಹೋಗ್ತಾರೆ. ಬಟ್ ಇದಕ್ಕೆ ತುಂಬಾ ಟೇಸ್ಟ್ ಇದೆ. ನೀವು ಒಂದ್ಸಲ ಟೇಸ್ಟ್ ಮಾಡಿ ನೋಡಿ, ನಿಮ್ಗೆ ತುಂಬಾ ಯೂಸ್ ಆಗ್ತದೆ. ಹೆಚ್ಚಿನವರಿಗೆ ಸಹಿತ ಕುದನೆ ಅಂದ್ರೆ ಏನಂತಾನೆ ಗೊತ್ತಿಲ್ಲ.
ಅಲ್ಲ. ಹ್ಞೂ
ದನ ಕೂಡ ಇದ್ರದ್ದು ಮುಳ್ಳಿದೆಯಲ್ಲ, ಆದ ಕಾರಣ ದನ ಸಹ ತಿನ್ನೋದಿಲ್ಲ ಇದನ್ನ.
ಹಾಂ ತಿನ್ನೋದಿಲ್ಲ.
ಊರಲ್ಲೆಲ್ಲ ಅಸ್ತ್ರ ಒಲೆಯಲ್ಲಿ ಇದನ್ನ ಇಡ್ತಾರೆ. ಅಸ್ತ್ರ ಒಲೆಯಲ್ಲಿ ಮೀಡಿಯಂ ಫ್ಲೇಮ್ ಅಲ್ಲಿ ಬೇಯ್ತಾ ಇರ್ತದೆ.
ಹಾಂ ಹೌದು, ಇರ್ತದೆ ಅಲ್ಲ. ಒಂದೆರಡು ಮೂರು ಗಂಟೆ ಆದರೂ ಹಾಗೆ ಅಲ್ಲಿ ಸಣ್ಣ.
ಬೇಕು.
ಇದರಲ್ಲಿ ಬೇರೆ ಎಂತೆಲ್ಲ ಮಾಡ್ಬೋದು?
ಇದ್ರಲ್ಲಿ ಗೊಜ್ಜು ಮಾಡ್ತಾರೆ, ಇದ್ರದ್ದು ಕುದನೆಯದು ಗೊಜ್ಜು ಮಾಡ್ತಾರೆ.
ಹ್ಞೂ
ಇನ್ನೊಂದು ಇದ್ರದ್ದು ಬೆಂದಿ ಅಂತ ಮಾಡ್ತಾರೆ, ಪತ್ತಳಿ ಬೆಂದಿ ಅಂತ ಹೇಳ್ತಾರೆ ನಮ್ಮ ಕನ್ನಡ ಭಾಷೆಯಲ್ಲಿ.
ಹಾಂ ಓಕೆ.
ಈಗ
ಹ್ಞೂ ಈ ಕಡೆಯಿಂದ ನೀರು ದೋಸೆಗೆ ರೆಡಿ ಮಾಡಿದ್ದೇವೆ, ಮಾಡುವನ?
ನೀರು ದೋಸೆ.
ಆಯಿತು.
ನೀವು ಬೆಳಿಗ್ಗೆ ನಮಗೆ ಇಬ್ರು ಸಣ್ಣ ಸಣ್ಣ ಮಕ್ಕಳು, ಅವರನ್ನು ಮ್ಯಾನೇಜ್ ಮಾಡಿಕೊಂಡು ಅಡಿಗೆ ಮಾಡಿಕೊಂಡು ಕಾಲೇಜಿಗೆಲ್ಲ ಹೇಗೆ ಎಲ್ಲ ಮ್ಯಾನೇಜ್?
ಕಾಲೇಜಿಗೆ ಅದೊಂಥರ ಮ್ಯಾರಥಾನ್ ಆಗಿ ಆಗಿದೆ ನಮಗೆ. ಶೆಡ್ಯೂಲ್ಡ್ ಒಂಥರ ಮೆಕ್ಯಾನಿಕ್ ಲೈಫ್ ಆಗಿ ಹೋಗಿದೆ. ಬೆಳಿಗ್ಗೆ 5:30ಗೆ ಶುರು ಆದ್ರೆ 8:45 ಆಗುವ ಹೇಗೆ ಕಾಲೇಜಿಗೆ ತಲುಪ್ತೇವೆ ಅಂತ ಗೊತ್ತಿಲ್ಲ. ಬೆಳಿಗ್ಗೆ 5:30ಯಿಂದ ಈ ಒಂದೊಂದ್ಸಲ ನನ್ನ ಸಣ್ಣ ಮಗಳು ಬೇಗ ಏಳ್ತಾಳೆ, ಅವಳು ನಿದ್ದೆ ಸಹ ಕಮ್ಮಿ, ಅವಳನ್ನಲ್ಲಿ ಇಟ್ಕೊಂಡೆ ಎಲ್ಲ ಕೆಲಸ.
ಅಡಿಗೆ ಮಾಡುದಲ್ಲ.
ಎಲ್ಲ. ಮೊದ್ಲೆಲ್ಲ ಊರಲ್ಲಿ ತುಂಬಾ ದನ ಎಲ್ಲ ಇದ್ದಿದ್ದಲ್ಲ, ಆಗ ಕೆಲಸಕ್ಕೆ ಜನ ತುಂಬಾ ಇರುವಾಗ ಇಂಥ ಒಂದು ಪದಾರ್ಥ ಮಾಡಿಡುದು ದೊಡ್ಡ ಪಾತ್ರೆಯಲ್ಲಿ, ಅವರಿಗೆಲ್ಲರಿಗೆ ಸರ್ವ್ ಮಾಡ್ಲಿಕ್ಕೆ, ವೆರೈಟಿ ಮಾಡ್ಲಿಕ್ಕೆ ಮನೆಯಲ್ಲಿ ಕಷ್ಟ ಅಲ್ಲ, ಹಾಗೆ ಇದನ್ನ ಸರ್ವ್ ಮಾಡ್ತಿದ್ರು.
ಹೌದು. ಹೌದು, ಕಷ್ಟ ಕಷ್ಟ.
2-3 ದಿವಸ ಈಗ ಗೊಬ್ಬರ ತೆಗಿಲಿಕ್ಕೆ, ತೆಂಗಿನಕಾಯಿ ತೆಗಿಲಿಕ್ಕೆ, ಅಡಿಕೆ ಕೊಯ್ಲಿನ ಟೈಮಲ್ಲೆಲ್ಲ ಇದು ಪರ್ಮನೆಂಟ್ ನಮ್ಮ ಊರಲ್ಲೆಲ್ಲ.
ಹೌದಪ್ಪ. ಅಲ್ಲ,
ನಮ್ಮ ಊರಿಗೆ ಕೆಲಸಕ್ಕೆ ಬರುವವರಿಗೆ ಸಾಧಾರಣ ಅಂದಾಜಿರ್ತದೆ ಇದು ಮಾಡ್ತಾರೆ ಅಂತ.
ಇದೀಗ ಬಾಣಂತಿಯರಿಗೆ ಒಳ್ಳೇದು ಅಂತ ಹೇಳ್ತಾರೆ ಅಲ್ಲ?
ಬಾಣಂತಿಯರಿಗೆ ಒಳ್ಳೇದು ಇದು. ಇದ್ರದ್ದು ಮಾತ್ರ ಅಲ್ಲ, ಈ ಸೊಲಮೀರಿಯಾ ಬೆಂದಿ ನಿಮಗೆ ಬಾಳೆಕಾಯಿ ಮಾಡ್ಲಿಕ್ಕೆ ಆಗ್ತದೆ. ಎಳತ್ತು ಬಾಳೆಕಾಯಿ, ಈಗ ಮಳೆಗೆಲ್ಲ ಬಾಳೆ ಗಿಡ ಬಿದ್ದಿರ್ತದೆ, ಅದ್ರ ಕಾಯಿನ ಎಂತ ಮಾಡುದು?
ಹೌದು. ಹೌದು.
ಹಾಗೆ ಅದನ್ನ ಸಣ್ಣ ಕೇಕ್ ಕೊಯ್ದು ಇದೇ ತರ ಮಾಡ್ಲಿಕ್ಕೆ ಆಗ್ತದೆ. ತೊಂಡೆಕಾಯಿ ಆಗ್ತದೆ, ಅದೆಲ್ಲ ಆಗ್ತದೆ.
ಹೌದಾ?
ಅದು ಕಲರ್ ಫೇಡ್ ಆಗಿದೆ. ಇದು ಇನ್ನೂ ಸ್ವಲ್ಪ ಗ್ರೀನ್ ಇಶ್ಯೂ ಹೋಗಿ ಇದೇ ಕಲರಿಗೆ ಹತ್ರ ಹತ್ರ ಬರ್ತದೆ. ಇದ್ರ ಡಿಫ್ರೆನ್ಸ್ ಗೊತ್ತಾಗೋದಿಲ್ಲ ನಿಮ್ಗೆ.
ಓ ಹೌದಾ? ಹಾ ಹಾ ಹಾ.
ಅದಕ್ಕೆ ನಾನು ಹೇಳಿದ್ದು ಒಲೆ ಬೆಸ್ಟ್ ಇದಕ್ಕೆ ಅಂತ.
ಹೌದಲ್ಲ.
ಈ ತರ ಥಿಕ್ ಲೇಯರ್ ಬರ್ತದೆ ನಿಮ್ಗೆ. ಇದು ಪರ್ಫೆಕ್ಟ್ ಕುದ್ದಾದ್ಮೇಲೆ ಸಣ್ಣ ಫ್ಲೇಮ್ ಅಲ್ಲಿ ಕುದಿತಾ ಇರಬೇಕು.
ಹಾ ಹಾ ಹಾ.
ನೀವು 1 ಗಂಟೆ ಕುದಿಸ್ತೀರಾ ಅಷ್ಟೇ ಟೇಸ್ಟ್ ಜಾಸ್ತಿ ನಿಮ್ಗೆ.
ಒಗ್ಗರಣೆ ಎಂತ ಕೊಡ್ಲಿಕ್ಕೆ ಉಂಟಾ?
ಒಗ್ಗರಣೆ ಕೊಡ್ಬೇಕು. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕಾ, ಈಗ ಊಟಕ್ಕೆ ಎಷ್ಟು ಕ್ವಾಂಟಿಟಿ ಬೇಕಾ ಅಷ್ಟೇ ಕ್ವಾಂಟಿಟಿಯನ್ನ ಬೇರೆ ಪಾತ್ರೆಯಲ್ಲಿ ಇಟ್ಕೊಳ್ಬೇಕು.
ಓಕೆ.
ಅದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆ ಇದಕ್ಕೆ ಪರ್ಫೆಕ್ಟ್.
ಹ್ಮ್
ನೀವು ಇನ್ ಕೇಸ್ ನೀವು ಆಫೀಸಿಗೆಲ್ಲ ಟಿಫಿನ್ ಬಾಕ್ಸ್ಗೆ ತಗೊಂಡು ಹೋಗ್ತೀರಾ ಅಂತಂದ್ರೆ ಅದು ಕ್ಲೋಸ್ ಇದ್ದ ಕಾರಣ ಬೆಳ್ಳುಳ್ಳಿ ಒಂಥರ ಸ್ಮೆಲ್ ಬರ್ತದೆ.
ಹ್ಮ್.
ಅದಕ್ಕೋಸ್ಕರ ನೀವು ಬೇಕಾದ್ರೆ ಕರಿಬೇವಿದ ಒಗ್ಗರಣೆ ಕೂಡ ಹಾಕೊಳ್ಬೋದು. ಬಟ್ ಕರಿಬೇವಿಗಿಂತ ಬೆಳ್ಳುಳ್ಳಿದ ಒಗ್ಗರಣೆ ಭಾರಿ ಟೇಸ್ಟ್ ಆಗ್ತದೆ ಇದಕ್ಕೆ.
ಓಕೆ. ಹಾ ಹಾ.
ಒಳ್ಳೆ ಅಮೌಂಟ್ ಆಫ್ ತೆಂಗಿನ ಎಣ್ಣೆ ಬೇಕು. ತುಂಬಾ ಕಮ್ಮಿ ತೆಂಗಿನ ಎಣ್ಣೆಯಲ್ಲಿ ಇದು ಟೇಸ್ಟ್ ಬರೋದಿಲ್ಲ.
ಓಕೆ.
ಒಳ್ಳೆ ತೆಂಗಿನ ಎಣ್ಣೆ ಮತ್ತೆ ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿ ಕೂಡ ಬೇಕು ಇದಕ್ಕೆ.
ಹ್ಮ್ ಹ್ಮ್ ಹ್ಮ್. ನಾವೊಂದು ಒಗ್ಗರಣೆ ಕೊಡುವನ ಹಾಗಾದ್ರೆ?
ಆಯ್ತು ಮೇಡಮ್.
ಓಕೆ. ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಾ ಇದ್ದ.
ರೆಡಿ ಮಾಡ್ತಾ ಇದ್ದೇನೆ.
ಕುದಿಯುವಾಗ ಒಳ್ಳೆ ಪರಿಮಳ ಬರ್ತದಲ್ಲ.
ಒಳ್ಳೆ
ಫ್ರೆಂಡ್ಸ್, Kinis Vasari YouTube ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಹಾಗೆ ಎಲ್ಲ ವೀಡಿಯೋಸ್ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಎಲ್ಲ ಶೇರ್ ಮಾಡಿ ಸಪೋರ್ಟ್ ಮಾಡಿ, ಆಯಿತಾ? Thank you.
ನಾನೀಗ ಒಗ್ಗರಣೆಗೆ ಪ್ಯಾನ್ ಇಟ್ಕೊಂಡಿದ್ದೇನೆ.
ಓಕೆ.
ಇದಕ್ಕೆ ಸ್ವಲ್ಪ ನೀವೆಲ್ಲ ಪದಾರ್ಥಕ್ಕೆ ಒಗ್ಗರಣೆ ಹಾಕೋಕ್ಕಿಂತ ಸ್ವಲ್ಪ ಜಾಸ್ತಿ ಎಣ್ಣೆ ಬೇಕಾಗ್ತದೆ, ತೆಂಗಿನೆಣ್ಣೆ.
ತೆಂಗಿನೆಣ್ಣೆ ಅಲ್ಲ?
ಎಣ್ಣೆ ಹಾಕೊಂಡು ನಿಮ್ಗೆ ಮೂಡುಬಿದ್ರೆ ನಿಮ್ಮ ಮನೆ ಹತ್ರನೇ ಇಲ್ಲೆಲ್ಲರೂ ಇರ್ಬೋದು. ಆಕ್ಚುಲಿ ಇದೇ ಗುರ್ತಾ ಇಲ್ಲ, ಆದ ಕಾರಣ ಗೊತ್ತಿಲ್ಲ ನಿಮ್ಗೆ.
ಹಾ, ಗೊತ್ತಿಲ್ಲ.
ಒಂದ್ಸಲ ಪರಿಚಯ ಆದ್ರೆ ನಿಮ್ಗೆ ಅದು ತಗೊಂಡ್ಬರ್ಬೋದು.
ಹೌದು, ಅಲ್ಲ, ಅಬ್ಸರ್ವ್ ಮಾಡುದಿಲ್ಲ ನಾವು ಅಷ್ಟೇ.
ಹಾ, ಎಣ್ಣೆ ಬಿಸಿ ಬಂದಿದೆ, ಸಾಸಿವೆ ಹಾಕೊಂಡೆ. ಈಗ ಬೆಳ್ಳುಳ್ಳಿ ಯಾರಿಗೆ ಇಷ್ಟ ಆಗುದಿಲ್ವಾ ಅದಕ್ಕೆ ಸಾಸಿವೆ ಮತ್ತು ಕರಿಬೇವಿನ ಒಗ್ಗರಣೆ ಮಾತ್ರ ಹಾಕೊಂಡ್ರೆ ಸಾಕು. ಇದಕ್ಕೀಗ ನಾನು ಬೆಳ್ಳುಳ್ಳಿ ಹಾಕ್ತಾ ಇದ್ದೇನೆ. ಬೆಳ್ಳುಳ್ಳಿ ನಿಮಗೆ ಚಂದ ಕೆಂಪಾಗ್ಬೇಕು ಎಣ್ಣೆಯಲ್ಲಿ.
ಓಕೆ.
ಅದು ಬರುತ್ತೆ, ಅದು ತೆಂಗಿನೆಣ್ಣೆ ಅದು.
ಹೌದು. ಇದು ದಶಮೂಲಕ್ಕೆಲ್ಲ ಹಾಕ್ತಾರೆ ಅಂತ ಹೇಳಿ ನಾನು ಓದಿದೆ ಅದರಲ್ಲಿ ಆರ್ಟಿಕಲ್ ಒಂದು ಗೂಗಲ್ ಅಲ್ಲಿ ಸರ್ಚ್ ಮಾಡಿದಾಗ.
ಇರ್ಬೋದು ಇರ್ಬೋದು. ಹಾ
ಅಂದ್ರೆ ದಶಮೂಲ ಅರಿಷ್ಟ ಅಂದ್ರೆ ಬಾಣಂತಿಯರಿಗೆಲ್ಲ ಕೊಡ್ತಾರಲ್ವಾ, ಆ ಟೈಮಲ್ಲೆಲ್ಲ ಇದನ್ನ ಅದಕ್ಕೆ ಹಾಕ್ತಾರಂತೆ ಕುದನೆ.
ಹಾ, ಹೌದು ಹೌದು. ಇದು ಸಾಧಾರಣ ಆಗುದಿಲ್ಲ ಅಂತ ಯಾವ ಈಗ ಜಾಂಡೀಸ್ ಎಲ್ಲ ಬಂದೆಲ್ಲ ಕೆಲವೆಲ್ಲ ಐಟಮ್ಗಳು ಕೊಡುದಿಲ್ಲಲ್ಲ, ಬಟ್ ಇದು ಕೊಡ್ಬೋದು ಅಂತ ಹೇಳ್ತಾರೆ.
ಹೌದು.
ಅದಕ್ಕೆ ಸಹ ಎಲ್ಲದಕ್ಕೆ ಸಹ ವರ್ಜ್ಯ ಅಂತ ಯಾವುದಕ್ಕೂ ಇಲ್ಲ.
ಹಾ ಹಾ ಹಾ. ಇಲ್ಲ ಅಲ್ಲ, ಬೀಜ ಒಂದಾದ್ರೆ ಸ್ವಲ್ಪ ಪಿತ್ತ ಅಂದ್ರೆ.
ಹಾ, ಬೀಜ ಮಾತ್ರ ಪಿತ್ತ.
ಹಾ. ಹ್ಮ್.
ತಮಿಳಿಯನ್ಸಿಗೆಲ್ಲ ಇದು ಭಾರಿ ಇಷ್ಟ.
ಹಾ ಹಾ.
ತಮಿಳಿಯನ್ಸ್ ಯೂಸ್ ಮಾಡ್ತಾರೆ ಇದನ್ನ. ಇಲ್ಲಿ ಮೂಡುಬಿದ್ರೆಯಲ್ಲಿ ನಾನು ಯಾರು ಸಹ ತುಂಬಾ ಜನರದ್ದು ಕೇಳಿದ್ದೇನೆ, ಯಾರಿಗೂ ಗೊತ್ತಿಲ್ಲ ಮೂಡುಬಿದ್ರೆ ಅವರಿಗೆ.
ಗೊತ್ತಿಲ್ಲ ಅಲ್ಲ.
ಹಾ, ಸಾಧಾರಣ ನಮ್ಮ ಕನ್ನಡ ಸರ್ ಮತ್ತು ನಿಮ್ಮ ಕೊಂಕಣಿಗಳು ಒಂದೇ ರೀತಿ ಫುಡ್, ಬಟ್ ಕೊಂಕಣಿಸಲ್ಲಿ ಸಹ ಇದು ಗೊತ್ತಿಲ್ಲ.
ಹೌದು, ಗೊತ್ತಿಲ್ಲ.
ಈಗ ಕೆಂಪಾಗಿದೆ ಇದು ಕುದ್ದು ನೋಡಿ, ಇದರದು ಎಣ್ಣೆದು ಲೇಯರ್ ಮೇಲೆ ಬಂದಿದೆ, ತೆಂಗಿನಕಾಯಿದು ಫ್ಲೇವರ್ ಇಲ್ಲೆಲ್ಲ ಬಿಟ್ಕೊಂಡಿದೆ.
ಹ್ಮ್. ಹೌದು.
ನಾನೀಗ ಅದನ್ನು ಆಫ್ ಮಾಡ್ತಾ ಇದ್ದೇನೆ.
ಓಕೆ.
ಆಫ್ ಮಾಡಿ ಇದಕ್ಕೆ ಬೆಳ್ಳುಳ್ಳಿದು ಒಗ್ಗರಣೆ ಹಾಕ್ತೇನೆ.
ಒಗ್ಗರಣೆ ಹಾಕಿದ ಕೂಡಲೊಮ್ಮೆ ಮುಚ್ಚಿಬಿಡೋದು.
ಮುಚ್ಚಿಡ್ಬೇಕು.
ನೋಡಿ, ಮಣ್ಣಿನ ಪಾತ್ರೆ ಆದದ್ರಿಂದ ಆಫ್ ಮಾಡಿದ್ರು ನೋಡಿ ಒಳ್ಳೆ ಕುದಿ ಬರ್ತಾ ಇರ್ತದೆ.
ಕುದೀತಾ ಇದೆ.
ಮತ್ತೆ ಟೇಸ್ಟ್ ಸಹ ಒಳ್ಳೇದಲ್ಲ.
ಮಣ್ಣಿದ್ದು ನಾನು ಮನೆಯಲ್ಲಿ ಮಣ್ಣಿನ ಪಾತ್ರೆ, ನಾನು ಸ್ಟೀಲಿನ ಪಾತ್ರೆ ಗ್ಯಾಸಲ್ಲಿ ಇಡುದೇ ಇಲ್ಲ.
ಹಾ, ನೀವು ಸಹ. ಹಾ, ನೀರು ದೋಸೆ
ಇದಕ್ಕೆ ಇದು ಕಾಂಬಿನೇಷನ್
ಒಳ್ಳೆ ತಿಕ್ಕಾಗಿದೆ ಅಲ್ಲ ಮ್ಯಾಮ?
ತಿಕ್ಕಾಗ್ತದೆ ಅದು. ಇದು ನಮ್ಮ ಕರಾಡ ಬ್ರಾಹ್ಮಣ್ ಸ್ಪೆಷಲ್ ಸೋಲಮೀರಿಯಾ ಬೆಂಡಿ ಮತ್ತು ನೀರು ದೋಸೆ.
ಓಕೆ.
ಟೇಸ್ಟ್ ಮಾಡಿ.
ಸೊಲಮೆರಿಯ ಬೆಂದಿ ನೀರು ದೋಸೆ.
ನೀರು ದೋಸೆ.
ಭಾರಿ ಟೇಸ್ಟ್ ಉಂಟು, ತುಂಬಾ ರುಚಿಯಾಗಿದೆ.
ಇದಕ್ಕೆ ಪುಂಡಿ ಮಾಡಿ ನೋಡಿ, ಪುಂಡಿಗೆ ಸಹ ಬಾರಿ ಸೂಟ್ ಆಗ್ತದೆ ಇದು. ಪುಂಡಿ, ಉದ್ದಿನ ದೋಸೆ, ಇದಕ್ಕೆಲ್ಲ ಬಾರಿ ಕಾಂಬಿನೇಷನ್.
ಒಂದು ಬಟಾಣಿ, ಫ್ರೋಸನ್ ಬಟಾಣಿ ಇರ್ತದಲ್ಲ, ಹಾಗೆ ಉಂಟು.
Frozen ಬಟಾಣಿ. ನಿಮ್ಗೆ ಅದು ಬೀಜ ಹಾಕಿದ್ರೆ ಅದೊಂಥರ ಬಾಯಿಗೆ ನಿಮ್ಗೆ ಆಕ್ವರ್ಡ್ ಆಗ್ತದೆ. ಬೀಜ ತೆಗೆದ ಕಾರಣ ನಿಮ್ಗೆ ಏನು ಅನ್ಸುದಿಲ್ಲ ಅದು.
ಹಾ ಹಾ ಬೀಜ ಸ್ವಲ್ಪ ಕಹಿ ಆಗಿದೆ.
ಹೌದು, ಕಹಿ.
ತಿಂದ್ರೆ ತಿಂತಾನೆ ಇರ್ಬೇಕು ಅಂತ ಅನಿಸ್ತದೆ. ನಿಜವಾಗ್ಲೂ ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ಸಕ್ಕತ್ತಾಗಿರುವಂತ ಒಂದು ರೆಸಿಪಿ ಸೋಲಮೇರಿಯ ಬೆಂದಿ. ಸೋಲಮೇರಿಯ ಬೆಂದಿ ಹೆಸರು ಚೆನ್ನಾಗಿದೆ, ಸಾಂಬಾರಿನೂ ಚೆನ್ನಾಗಿದೆ ಅದು.
Thank you.
Okay Nisha ma'am, ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಕಿಣಿಸ್ ವಸರಿಗೆ ಒಂದು ಇಷ್ಟು ಒಳ್ಳೆ ಒಂದು ರೆಸಿಪಿ, ಯುನಿಕ್ ಆಗಿರುವಂತದ್ದು. ಸಾಧಾರಣ ನನಗೆ ನಮ್ಮವರಿಗೆಲ್ಲ ಗೊತ್ತೇ ಇಲ್ಲ ಇದು ಅಂತ ಹೇಳ್ಬೋದು.
ಗೊತ್ತಿರಲಿಲ್ಲ.
ಕನ್ನಡ ಬ್ರಾಹ್ಮಣ ಶೈಲಿಯ ಒಂದು ಒಳ್ಳೆ ಸೋಲಮೇರಿಯ ಬೆಂದಿಯನ್ನ ಹೇಳಿಕೊಟ್ಟಿದ್ದಾರೆ. ನಿಮ್ಗೆ ಖಂಡಿತವಾಗಿಯೂ ಈ ಕುದನೆ ಇದು ಸಿಕ್ಕಿದ್ರೆ ಈ ರೆಸಿಪಿಯನ್ನ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರ್ತದೆ. ನೀವು ಅದು ಹುಳಿ ಹಾಕಿದ್ರಲ್ವಾ, ಅದು ಉಂಡೆ ಹುಳಿ ಅಂತ.
ಉಂಡೆ ಹುಳಿ.
ಅದನ್ನ ಸ್ಲೈಸ್ ಮಾಡಿ.
ಸ್ಲೈಸ್ ಮಾಡಿ, ಈಗ ಮಳೆಗಾಲಕ್ಕೆ ಉಪ್ಪಲ್ಲಿ ಇದ್ ಮಾಡಿ ಹೊರಗಡೆ ಒಣಗಿಸಿರ್ತಾರೆ ಬಿಸಿಲಲ್ಲಿ. ಬೇಸಿಗೆಯಲ್ಲಿ ಒಣಗಿಸಿರ್ತಾರೆ ಮಳೆಗಾಲಕ್ಕೆ. ಅದು ಪತ್ರೊಡೆಗೆ ಟೇಸ್ಟ್ ಆಗ್ತದೆ, ಇದಕ್ಕೂ ಸಹ ಟೇಸ್ಟ್ ಆಗ್ತದೆ.
ಹಾ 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 ಆ ಹುಳಿ ಸಿಗದಿದ್ರು ಪರವಾಗಿಲ್ಲ, ಹುಣಸೆ ಹುಳಿ ಹಾಕ್ಬೋದು.
ಹುಣಸೆ ಹುಳಿ ಆದ್ರೂ ಹಾಕ್ಬೋದು.
ಓಕೆ, ಇದನ್ನ ಮಾಡಿ ನೋಡಿ, ಒಳ್ಳೆ ಔಷಧಿಯ ಗುಣ ಇದೆ. ಹಾಗೆ ಬಾಣಂತಿಯರಿಗೂ ಕೊಡ್ಬೋದು ಅಂತ ಹೇಳಿದ್ದಾರೆ. ಒಂದು ವಾರ ಕೂಡ ಇದನ್ನ ಮಾಡಿ ಒಂದು ವಾರ ಇಡ್ಬೋದು ಅಂತ ಹೇಳಿದ್ದಾರೆ. ನೀವು ಖಂಡಿತವಾಗಿಯೂ ನಿಮ್ಗೆಲ್ಲರಿಗೂ ಇದು ಉಪಯೋಗ ಆಗ್ತದೆ ಅಂತ ಕೂಡ ನಾನು ಅನ್ಕೊಳ್ತೇನೆ. ಇಲ್ಲಿಗೆ ಈ ಎಪಿಸೋಡ್ ಅನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇನೆ. ಧನ್ಯವಾದಗಳು.
Thank you.